ಸದ್ಯ ಕನ್ನಡದಲ್ಲಿ ಹಿಟ್ ಸಿನಿಮಾಗಳನ್ನು ರೀ ರಿಲೀಸ್ ಮಾಡುವ ಟ್ರೆಂಡ್ ನಡೀತಿದೆ. ಜಾಕಿ, ಎ ಉಪೇಂದ್ರ ಸೇರಿದಂತೆ ದರ್ಶನ್ ರವರ ನವಗ್ರಹ, ಶಾಸ್ತ್ರಿ, ಕರಿಯ ಸಿನಿಮಾಗಳು ಮರುಬಿಡುಗಡೆಯಾಗಿತ್ತು. ಇವೆಲ್ಲ ಚಿತ್ರಕ್ಕೆ ಪ್ರೇಕ್ಷಕರಿಂದ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿತ್ತು. ಇದೀಗ ದರ್ಶನ್ ನಟನೆಯ ಮತ್ತೊಂದು ಸಿನಿಮಾ ನಮ್ಮ ಪ್ರೀತಿಯ ರಾಮು ಕೂಡ ರೀ ರಿಲೀಸ್ಗೆ ಸಜ್ಜಾಗಿದೆ. ದರ್ಶನ್ ಹುಟ್ಟುಹಬ್ಬದ ಸಂಭ್ರಮದ ಎರಡು ದಿನಕ್ಕೂ ಮುನ್ನ ಅಂದರೆ ಫೆಬ್ರವರಿ ಹದಿನಾಲ್ಕಕ್ಕೆ ನಮ್ಮ ಪ್ರೀತಿಯ ರಾಮು ಚಿತ್ರವನ್ನು ತೆರೆಯ ಮೇಲೆ ತರುವ ಪ್ಲಾನ್ ಮಾಡಲಾಗಿದೆ. ಎರಡ್ ಸಾವಿರದ ಮೂರರಲ್ಲಿ ಬಿಡುಗಡೆಯಾದ ಈ ಸಿನಿಮಾ ಮಲಯಾಳಂನ ವಸಂತಿಯುಂ ಲಕ್ಷ್ಯುಂ ಪಿನ್ನೆ ನೀಯುಂ ಚಿತ್ರದ ರೀಮೇಕ್ ಆಗಿತ್ತು. ಚಿತ್ರಕ್ಕೆ ಸಂಜಯ್ ವಿಜಯ್ ಆಕ್ಷನ್ ಕಟ್ ಹೇಳಿದ್ದರು. ಆದರೆ ಚಿತ್ರಕ್ಕೆ ಬಾಕ್ಸಾಫೀಸ್ನಲ್ಲಿ ಅಂದುಕೊಂಡಂತ ಯಶಸ್ಸು ಸಿಕ್ಕಿಲ್ಲವಾದರೂ ದರ್ಶನ್ ನಟನೆಯ ಬಗ್ಗೆ ಭಾರೀ ಮೆಚ್ಚುಗೆ ವ್ಯಕ್ತವಾಗಿತ್ತು. ಕಣ್ಣು ಕಾಣದ ವಿಶೇಷ ಚೇತನ ರಾಮು ಪಾತ್ರದಲ್ಲಿ ದರ್ಶನ್ ಅದ್ಭುತವಾಗಿ ನಟಿಸಿದ್ದರು. ಜೊತೆಗೆ ದರ್ಶನ್ ಚಿತ್ರಜೀವನದಲ್ಲಿ ನಮ್ಮ ಪ್ರೀತಿಯ ರಾಮು ಚಿತ್ರ ವಿಶೇಷವಾಗಿದೆ. ದರ್ಶನ್ ಈ ಚಿತ್ರಕ್ಕಾಗಿ ಕಣ್ಣುಗಳಿಗೆ ತುಂಬಾನೇ ತೊಂದರೆ ಕೊಟ್ಟಿದ್ದಾರೆ. ಕಣ್ಣು ಇಲ್ಲದ ವ್ಯಕ್ತಿ ರಾಮು ಪಾತ್ರಕ್ಕಾಗಿ ಈ ರೀತಿ ಮಾಡಿದ್ದರು. ಈ ಒಂದು ಶೂಟಿಂಗ್ ಟೈಮಲ್ಲಿ ಸಾಕಷ್ಟು ನೋವು ಕೂಡ ಅನುಭವಿಸಿದ್ದಾರೆ. ಕಾರ್ಯಕ್ರಮವೊಂದರಲ್ಲಿ ತರುಣ್ ಸುಧೀರ್ ದರ್ಶನ್ ಅವರ ರಾಮು ಪಾತ್ರ, ಅವರ ಡೆಡಿಕೇಶನ್ ಬಗ್ಗೆ ಮಾತನಾಡಿದ್ದಾರೆ. ಒಂದು ಸೀನ್ ತೆಗೆದ ಮೇಲೆ ದರ್ಶನ್ ಕಣ್ಣು ನೋವಿನಿಂದ ಬಳಲುತ್ತಿದ್ದರು. ಅದನ್ನು ನಾನು ತುಂಬಾ ಹತ್ತಿರದಿಂದಲೇ ನೋಡಿದ್ದೇನೆ. ದರ್ಶನ್ ಒಂದು ಕಣ್ಣಿಗೆ ಈಗಲೂ ಪೇನ್ ಇದೆ. ಆದರೆ ದರ್ಶನ್ ಕಷ್ಟಪಟ್ಟು ಮಾಡಿದ ಈ ಚಿತ್ರವನ್ನು ಜನ ಸ್ವೀಕರಿಸಲೇ ಇಲ್ಲ. ಹಾಗಾಗಿ ಚಿತ್ರ ಸೋತು ಹೋಯಿತು. ಈ ಒಂದು ಬೇಸರವನ್ನು ದರ್ಶನ್ ಈಗಲೂ ಹೇಳಿಕೊಳ್ಳುತ್ತಾರೆ. ಹೊಸ ಪ್ರಯೋಗವನ್ನು ಜನ ಒಪ್ಪಿಕೊಳ್ಳಲಿಲ್ಲ ಎಂಬ ದರ್ಶನ್ ಬೇಸರವನ್ನು ತರುಣ್ ಹೇಳಿಕೊಂಡಿದ್ದಾರೆ. ಹೀಗಾಗಿ ಮತ್ತೆ ನಮ್ಮ ಪ್ರೀತಿಯ ರಾಮು ದೊಡ್ಡ ಮಟ್ಟದಲ್ಲಿಯೇ ರೀ ರಿಲೀಸ್ ಆಗುತ್ತಿದೆ. ಎಸ್ಕೆಎನ್ ವುಡ್ ಫಿಲ್ಮ್ ಸಂಸ್ಥೆ ಚಿತ್ರವನ್ನು ಮರುಬಿಡುಗಡೆ ಮಾಡುತ್ತಿದ್ದು, ಫೈವ್ ಡಿ ಡಿಟಿಎಸ್ ಸೌಂಡ್ ಜೊತೆಗೆ ಹೊಸ ಸ್ಪರ್ಶದಲ್ಲಿಯೇ ಚಿತ್ರ ಬರಲಿದೆ. ಈಗಾಗಲೇ ಪೋಸ್ಟರ್ಗಳು ಕೂಡ ರೆಡಿಯಾಗಿದೆ. ಇದೀಗ ದೊಡ್ಡ ಪರದೆಯಲ್ಲಿ ಮತ್ತೆ ಆ ಚಿತ್ರವನ್ನು ಪ್ರೇಕ್ಷಕರು ಕಣ್ಣು ತುಂಬಿಕೊಳ್ಳುವ ಅವಕಾಶ ಸಿಗುತ್ತಿದೆ. ದರ್ಶನ್ ಅವರ ಹೊಸ ಸಿನಿಮಾ ಈ ವರ್ಷ ರಿಲೀಸ್ ಆಗೋದು ಡೌಟ್. ಹೀಗಾಗಿ ಅಭಿಮಾನಿಗಳಿಗೋಸ್ಕರ ದರ್ಶನ್ ಅವರ ಈ ಹಿಂದಿನ ಹಿಟ್ ಸಿನಿಮಾಗಳನ್ನು ರೀ ರಿಲೀಸ್ ಮಾಡಲಾಗುತ್ತಿದೆ. ಇದು ಅಭಿಮಾನಿಗಳಿಗೆ ಖುಷಿ ಕೊಟ್ಟಿದೆ. ಒಟ್ಟಿನಲ್ಲಿ ನಮ್ಮ ಪ್ರೀತಿಯ ರಾಮು ಚಿತ್ರ ದರ್ಶನ್ ಅಭಿಮಾನಿಗಳಿಗೆ ಒಳ್ಳೆಯ ಅನುಭವ ನೀಡಲಿದೆ.